Insulin ತಗೊಂಡಿದ್ದ ತಕ್ಷಣ ಕೆಲವರು ಎಕ್ಸಾಂಪಲ್ಸು ಹೇಳ್ತಾರೆ, ಸರ್ ನಮ್ಮ ತಂದೆ ಇನ್ಸುಲಿನ್ ತೊಗೊಳ್ತಾ ಇದ್ರು, ಕಿಡ್ನಿ ಫೇಲ್ಯೂರ್ ಆಗೋಯ್ತು, ಸೊ ನನಗೆ ಇನ್ಸುಲಿನ್ನ ಮಾತ್ರ ಸ್ಟಾರ್ಟ್ ಮಾಡಬೇಡಿ, ಇನ್ನೇನು ಬೇಕಾದ್ರೂ ಕೊಡಿ ಅಂತಾರೆ. ಇವಾಗಿರೋ ಎವಿಡೆನ್ಸ್ ಪ್ರಕಾರ ಇನ್ಸುಲಿನ್ ಆಗಲಿ ಮಾತ್ರೆಗಳಾಗಲಿ ಡೈರೆಕ್ಟಾಗಿ ಯಾವ ಆರ್ಗನ್ಸ್ನೂ ಡ್ಯಾಮೇಜ್ ಮಾಡೋದಿಲ್ಲ. ಇನ್ಸುಲಿನ್ ಕೊಡಬೇಕಾದ್ರೆ ಪೇಷಂಟ್ಗೆ ನಾವು ಸರಿಯಾದ ತಿಳುವಳಿಕೆ ಕೊಡಬೇಕು. ಇನ್ಸುಲಿನ್ ಅಂದರೆ ಹೇಗೆ, ಯಾವ ರೀತಿ ತಗೋಬೇಕು, ಯಾವ ರೀತಿ ಅದನ್ನು ಸ್ಟೋರ್ ಮಾಡ್ಕೋಬೇಕು, ಅದನ್ನು ಎಷ್ಟು ಊಟ ಮಾಡೋದಕ್ಕೆ ಎಷ್ಟು ಮುಂಚಿತವಾಗಿ ತಗೋಬೋದು, ಅದೇನಾದ್ರು ಓವರ್ ಡೋಸೇಜ್ ತೊಗೊಂಡ್ರೆ ಏನಾಗತ್ತೆ, ಅಂಡರ್ ಡೋಸೇಜ್ ಆದರೆ ಏನಾಗತ್ತೆ, ಇದನ್ನೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ಅದರಿಂದ ಆಗುವಂಥ ತೊಂದರೆಗಳು ಏನೂ ಇರಲ್ಲ. ಒಂದು. ಎರಡನೇದು, ಮಾತ್ರೆಗಳು ತಗೊಂಡಿದ್ದ ತಕ್ಷಣ ಇನ್ನೇನೋ ಡ್ಯಾಮೇಜ್ ಆಯಿತು ಅಂತ ಅಂದ್ಕೊಳ್ತಾರೆ, ಅದು ತಪ್ಪು ವಿಷಯ. ಕೆಲವೊಮ್ಮೆ ಏನಾಗತ್ತೆ ಅಂದರೆ, ಎಕ್ಸಾಂಪಲ್ ಹೇಳ್ತೀನಿ, ನಾನೇನೋ ಮಾತ್ರೆ ಸ್ಟಾರ್ಟ್ ಮಾಡಿದ್ದೆ ಅಂತ ಇಟ್ಕೊಳ್ಳಿ ಒಂದು ಪೇಷಂಟ್ಗೆ, ಎಲ್ಲೋ ಹೋಗ್ತಾರೆ, ನನ್ನ ಹತ್ರಕ್ಕೆ ಬಂದಿರಲ್ಲ, ಎರಡು ಮೂರು ವರ್ಷ ಆಗಿರುತ್ತೆ, ಬೇರೆ ಎಲ್ಲೋ ಊರಲ್ಲಿರ್ತಾರೆ, ಹೋಗಿ ಇನ್ನೊಂದು ಡಾಕ್ಟ್ರನ್ನ ನೋಡ್ತಾರೆ. ಅಂಥ ಸಂದರ್ಭದಲ್ಲಿ ಅವರೆಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡ್ತಾರೆ. ಅವ್ರ ಕಿಡ್ನಿನಲ್ಲೇನೋ ಒಂದು ಸ್ವಲ್ಪ ತೊಂದರೆ ಇರುತ್ತೆ. ಅವ್ರು ಹೇಳ್ತಾರೆ, ಸರಿಯಪ್ಪ ನಿನಗೆ ಕಿಡ್ನಿ ತೊಂದರೆ ಇದೆ, ಈ ಮಾತ್ರೆ ನಿಲ್ಲಿಸ್ತೀನಿ, ಇದನ್ನು ತಗೋಬಾರ್ದು ಅಂತಾರೆ. ಪೇಷಂಟ್ ಏನು ಅನ್ಕೊಂಡ್ಬಿಡ್ತಾರೆ, ಈ ಮಾತ್ರೆಯಿಂದನೇ ಕಿಡ್ನಿ ಡ್ಯಾಮೇಜ್ ಆಗಿದೆ ಅಂತ ಅನ್ಕೊಂಡ್ಬಿಡ್ತಾರೆ. ಅದೆಲ್ಲ ವಿಷಯ. ಕಿಡ್ನಿ ತೊಂದರೆ ಇದ್ದಾಗ ಕೆಲವು ಮಾತ್ರೆಗಳನ್ನ ನಾವು ಕೊಡಬಾರ್ದು, ಮತ್ತು ಕಿಡ್ನಿ ತೊಂದರೆ ಶುರುವಾದಾಗ ಕೆಲವು ಮಾತ್ರೆಗಳನ್ನ ಡೋಸೇಜ್ನ ಅಡ್ಜಸ್ಟ್ ಮಾಡಬೇಕು. ಅದೇ ರೀತಿ ಹಾರ್ಟ್ ಅಟ್ಯಾಕ್ ಆಗಿರುವಂಥ ಪೇಷಂಟ್ಗಳಲ್ಲಿ, ಹಾರ್ಟ್ ಫೇಲ್ಯೂರ್ ಇರುವಂಥ ಪೇಷಂಟ್ಗಳಲ್ಲಿ ಕೆಲವು ಮಾತ್ರೆಗಳನ್ನ ಕೊಡಬಾರ್ದು, ಕೆಲವು ಮಾತ್ರೆಗಳನ್ನ ಕಡಿಮೆ ಮಾಡಬೇಕು. ಇದೇ ರೀತಿ ಲಿವರ್ ಪ್ರಾಬ್ಲಮ್ ಇದ್ದವ್ರಿಗೆ ಕೆಲವು ಮಾತ್ರೆಗಳನ್ನ ಕಡಿಮೆ ಮಾಡಬೇಕು, ಕೆಲವು ಮಾತ್ರೆಗಳನ್ನ ಕಡಿಮೆ ಮಾಡಬಾ ಕಡಿಮೆ ಮಾಡಬಾರ್ದು, ಹಾಗೆ ಕಂಟಿನ್ಯೂ ಮಾಡ್ಬೋದು. ಈ ರೀತಿ ಕೆಲವು ವಿಷಯಗಳಿದೆ. ನಾವು ಪೇಷಂಟ್ಗೆ ಅದನ್ನು ಕರೆಕ್ಟಾಗಿ ತಿಳಿಸಿ, ಮೊದಲು ಏನೂ ತೊಂದರೆ ಇಲ್ಲ, ಈ ಡಾಕ್ಟ್ರ್ ಸ್ಟಾರ್ಟ್ ಮಾಡಿದ್ರು, ಈಗ ನಿನಗೆ ಕೆಲವು ತೊಂದರೆಗಳು ಸ್ಟಾರ್ಟ್ ಆಗಿದೆ, ಈ ರೀತಿ ನಾವು ಇದನ್ನು ಕೊಡಂಗಿಲ್ಲ, ಕಡಿಮೆ ಮಾಡ್ತೀವಿ ಇಲ್ಲ ನಿಲ್ಲಿಸ್ತೀವಿ ಅಂತ ಹೇಳಿದಾಗ ಅವ್ರಿಗೆ ಗೊತ್ತಾಗುತ್ತೆ.